Guarantee guarantee guarantee, ಇದು Guarantee News. ನಾನು ಧನುಶ್ರೀ. ನ್ಯಾಷನಲ್ ಕ್ರಶ್ rashmika mandanna ಸದಾ ಒಂದಲ್ಲ ಒಂದು ವಿಚಾರಕ್ಕೆ ಆಗಾಗ ಸುದ್ದಿಯಲ್ಲಿ ಇರ್ತಾರೆ. ಇನ್ನು ಅವರ ಪರ್ಸನಲ್ ಲೈಫ್ ಬಗ್ಗೆ, ಅವರ ಲವ್ ಸ್ಟೋರಿ ಬಗ್ಗೆ, ಅವರ ಮದುವೆ ಆಗುವ ಹುಡುಗನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅವರ ಅಭಿಮಾನಿಗಳು ಕೂಡ ತುಂಬಾನೇ ಕಾತರದಿಂದ ಕಾಯ್ತಾ ಇರ್ತಾರೆ. ಹಾಗೇನೆ ಈಗ rashmika mandanna ಅವರು ಅವರ ಪಾರ್ಟ್ನರ್ ಬಗ್ಗೆ ಒಂದು ಗುಡ್ ನ್ಯೂಸ್ ಅನ್ನ ಹೇಳಿದ್ದಾರೆ. ಹಾಗಿದ್ರೆ ಏನಿದ್ರ ಕಂಪ್ಲೀಟ್ ಸ್ಟೋರಿ ಅಂತ ಇಲ್ಲಿದೆ ನೋಡಿ. ನಟಿ rashmika mandanna ಅವರು ಇತ್ತೀಚೆಗೆ ನೀಡಿದ ಸಂದರ್ಶನವೊಂದರಲ್ಲಿ ತಾವು ರಿಲೇಶನ್ಶಿಪ್ನಲ್ಲಿರುವ ವಿಚಾರವನ್ನ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ನಾನೊಬ್ರಿಗೆ ಪಾರ್ಟ್ನರ್ ಆಗಿದ್ದೇನೆ ಅಂತ ಹೇಳಿದ್ದಾರೆ. ಹೌದು, ಸಂದರ್ಶನವೊಂದರಲ್ಲಿ rashmika mandanna ಮಾತನಾಡ್ತಾ, ನನಗೆ ನನ್ನ ಮನೆಯೇ ಖುಷಿ ಇರುವ ಸ್ಥಳ. ಇಂದು ಇರುವ ಹೆಸರು ಪ್ರಸಿದ್ಧಿ ನಾಳೆ ಇರಬಹುದು, ಇಲ್ಲದೇನೂ ಇರಬಹುದು. ಯಶಸ್ಸು ಕೂಡ ಬರುತ್ತೆ ಹೋಗುತ್ತೆ, ಇದೆಲ್ಲ ಯಾವುದು ಶಾಶ್ವತ ಅಲ್ಲ. ಆದರೆ ಮನೆ ಎಂದಿಗೂ ಶಾಶ್ವತ. ಎಷ್ಟೇ ಹೆಸರು ಸಿಕ್ಕರೂ ಕೂಡ ನಾನೊಬ್ಳು ಮಗಳು, ನಾನೊಬ್ಬ ಸಹೋದರಿ, ನಾನೊಬ್ಬ ಪಾರ್ಟ್ನರ್ ಕೂಡ ಹೌದು ಅಂತ ಹೇಳಿದ್ದಾರೆ. ಸಂಗಾತಿ ಎಂದು ಪದ ಬಳಸಿರುವ rashmika mandanna ತಾವು ರಿಲೇಶನ್ಶಿಪ್ನಲ್ಲಿರೋ ವಿಚಾರವನ್ನ ಇಂಡೈರೆಕ್ಟ್ ಆಗಿ ಹೇಳಿದಾರಾ ಅನ್ನೋ ಪ್ರಶ್ನೆ ಮೂಡುತ್ತೆ. ಇನ್ನು ಈ ಮೊದಲು ಕೂಡ rashmika mandanna ಹಾಗೂ ರಕ್ಷಿತ್ ಶೆಟ್ಟಿ ಅವರು ನಿಶ್ಚಿತಾರ್ಥ ಆಗಿ ಅದು ಕ್ಯಾನ್ಸಲ್ ಕೂಡ ಆಗಿದೆ. ಇದಾದ ಮೇಲೆ ವಿಜಯ್ ದೇವರಕೊಂಡ ಅವರ ಜೊತೆ ಗೀತಾ ಗೋವಿಂದ, ಡಿಯರ್ ಕಾಮ್ರೇಡ್ ಸಿನಿಮಾಗಳಲ್ಲಿ rashmika ನಟಿಸಿದ್ರು. ಇನ್ನು ಇವರಿಬ್ರು ಆಗಾಗ ವಿದೇಶಕ್ಕೆ ಹೋಗಿ ಕೂಡ ಕಾಲ ಕಳೀತಾ ಇದ್ರು. ಅಷ್ಟೇ ಅಲ್ಲದೆ ವಿಜಯ್ ದೇವರಕೊಂಡ ಅವರ ಮನೆಯಲ್ಲಿ rashmika ಅವರು ಆಗಾಗ ಕಾಣಿಸಿಕೊಳ್ಳುವ ಫೋಟೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುತ್ತೆ. ಸಾಕಷ್ಟು ಬಾರಿ ಈ ಜೋಡಿಗೆ ಲವ್ ಬಗ್ಗೆ ಕೇಳಿದಾಗ ಇವರಿಬ್ರು ನಾವಿಬ್ಬರು ಸ್ನೇಹಿತರು, ನಮಗೆ ಸಾಕಷ್ಟು ಕಾಮನ್ ಫ್ರೆಂಡ್ಸ್ ಇದ್ದಾರೆ ಅಂತ ಹೇಳ್ತಾರೆ. ಇದಲ್ಲದೆ ವಿಜಯ್ ದೇವರಕೊಂಡ ಅವರು ಕೂಡ ಒಂದು ಇಂಟರ್ವ್ಯೂ ಅಲ್ಲಿ rashmika ನನ್ನ ಡಾರ್ಲಿಂಗ್ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ನನಗೆ ಈಗ 35 ವರ್ಷ ವಯಸ್ಸು, ನಾನು ಸಿಂಗಲ್ ಆಗಿ ಇರ್ತೀನಿ ಅಂತ ನಿಮಗೆ ಅನ್ಸುತ್ತಾ ಅಂತ ಪ್ರಶ್ನೆ ಕೂಡ ಕೇಳಿದ್ದಾರೆ. ಇದಲ್ಲದೆ ಒಂದು ದಿನ ಹುಡುಗಿಯ ಕೈ ಫೋಟೋವನ್ನ ಶೇರ್ ಮಾಡಿಕೊಂಡು ತಾವು ಲವ್ ನಲ್ಲಿ ಇರೋದು ಪಕ್ಕಾ ಅಂತ ಹೇಳಿದ್ದಾರೆ. ಹಾಗೇನೆ rashmika mandanna ಅವರು ಕೂಡ ಒಂದು ಇಂಟರ್ವ್ಯೂ ಅಲ್ಲಿ ವಿಜಯ್ ದೇವರಕೊಂಡ ಅವರ ಸಹೋದರನ ಬಳಿ ನೀನು ನನ್ನ ಫ್ಯಾಮಿಲಿ ಅಂತ ಹೇಳಿದ್ದಾರೆ. ಇದರ ಜೊತೆಗೆ ಪ್ರಖ್ಯಾತಿ ಜ್ಯೋತಿಷಿ ವೇಣುಸ್ವಾಮಿ ಅವರು ಕೂಡ rashmika mandanna ಹಾಗೂ ವಿಜಯ್ ದೇವರಕೊಂಡ ಮದುವೆ ಆಗ್ತಾರೆ, ಆದ್ರೆ ಡಿವೋರ್ಸ್ ಆಗತ್ತೆ ಅಂತ ಹೇಳಿದ್ದಾರೆ. rashmika ಅವರ ವೃತ್ತಿ ಜೀವನ ಚೆನ್ನಾಗಿರುತ್ತೆ, ಆದ್ರೆ ವೈಯಕ್ತಿಕ ಜೀವನ ಚೆನ್ನಾಗಿರಲ್ಲ ಅಂತ ಭವಿಷ್ಯವನ್ನ ನುಡಿದಿದ್ದಾರೆ. ನೋಡಿದ್ರಲ್ಲ rashmika mandanna ಅವರ ಮಾತು, ವಿಜಯ್ ದೇವರಕೊಂಡ ಅವರ ಮಾತು ಹಾಗೂ ಜ್ಯೋತಿಷಿ ಅವರ ಭವಿಷ್ಯ ಇದೆಲ್ಲವನ್ನ ಮ್ಯಾಚ್ ಮಾಡಿ ನೋಡಿದ್ರೆ ಬಹುತೇಕ ಇವರು ಲವ್ ಅಲ್ಲಿ ಇದ್ದಾರೆ, ಮದ್ವೆ ಆಗ್ತಾರೆ ಅನ್ನೋದು ಕನ್ಫರ್ಮ್ ಅಂತಾನೆ ಹೇಳ್ಬೋದು. ಆದ್ರೆ ಈ ವಿಚಾರದ ಬಗ್ಗೆ ವಿಜಯ್ ದೇವರಕೊಂಡ ಆಗ್ಲಿ rashmika mandanna ಅವರಾಗ್ಲಿ ಯಾವುದೇ ಕ್ಲಾರಿಟಿಯನ್ನ ಕೊಟ್ಟಿಲ್ಲ. ಮುಂದಿನ ದಿನಗಳಲ್ಲಾದ್ರೂ ಅವರು ಈ ವಿಚಾರದ ಬಗ್ಗೆ ಮಾತಾಡ್ತಾರಾ, ತಮ್ಮ ಮದುವೆ ಬಗ್ಗೆ ತಮ್ಮ ಅಭಿಮಾನಿಗಳಿಗೆ ಖುಷಿ ಸುದ್ದಿಯನ್ನ ಹೇಳ್ತಾರಾ, ಕಾದು ನೋಡೋಣ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.